ಮನುಷ್ಯನಿಗೆ ಧಾರ್ಮಿಕ, ಲೌಕಿಕ, ಸಾಮಾಜಿಕ ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ಶ್ರದ್ಧೆ ಮತ್ತು ಭಕ್ತಿ ಎಲ್ಲಿರುತ್ತೆ ಅಲ್ಲಿ ಯಶಸ್ವಿ ಆಗ್ತೀವಿ ಅನ್ನೋ ಪದ. ನೀವೇನೇ ಮಾಡಿ, ಸಂಸಾರನ ಮಾಡಿ, ಸನ್ಯಾಸಿನರ ಆಗಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತಂದ್ರೂ ಕೂಡ ಅದಕ್ಕೆ ಶ್ರದ್ಧೆ ಮತ್ತು ಭಕ್ತಿ ಇವು ಬಹಳ ಮುಖ್ಯ ಆಗುತ್ತೆ. ಜೀವನದ ಒಳಗಡೆ ಎರಡು ಇಲ್ಲ ಅಂತಂದ್ರೆ ಯಾವ ಕೆಲಸನೂ ಕೂಡ ಯಶಸ್ವಿ ಆಗೋದಿಲ್ಲ. ಇದು ಬಹಳ ಮುಖ್ಯ. ಅಂತ ಒಂದು ಭಕ್ತಿಯ ವಿಷಯವನ್ನ ಕೊಟ್ಟಿದ್ದಾರೆ. ತಾಯಂದ್ರು ಕುತ್ಕೊಂಡಿದ್ದಾರೆ, ನೀವೆಲ್ಲ ಚೇರ್ ಮೇಲೆ ಕುತ್ಕೊಂಡಿದ್ದೀರಿ. ನಿಮ್ಮಿಬ್ಬರಿಗೂ ಹೋಲಿಸ್ಕೊಂಡ್ರೆ ಬಹಳ ಭಕ್ತಿ ಯಾರ್ದು ಅಂದ್ರೆ ಅವ್ರು. ಯಾಕಂದ್ರೆ ಕೂಡಕ್ ಆಗದೆ ಇದ್ರೂ ಕುತ್ಕೊಂಡಿದಾರಲ್ಲ, ಅದು ಬಹಳ ಭಕ್ತಿ. ಕರ್ಕೊಂಡು ಹೋಗೋ, ಕರ್ಕೊಂಡು ಹೋಗೋ. ಯಾಕೆ ಭಕ್ತಿ ಬಹಳ ಮುಖ್ಯ ಆಗುತ್ತೆ ಅಂತಂದ್ರೆ, ಭಕ್ತಿ ಇಲ್ಲದ ಬಡವ ನಾನಯ್ಯ. ಭಕ್ತಿ ಎಲ್ಲಿ ಸಿಗುತ್ತೆ? ಅವರು ಹೇಳ್ತಾರೆ ಶರಣರು, ಭಕ್ತಿ ಇಲ್ಲದ ಬಡವ ನಾನಯ್ಯ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ, ಎಲ್ಲ ಶರಣರ ಮನೆಯಲ್ಲೂ ಬೇಡಿ, ಎಲ್ಲ ಪುರಾತನ ಶರಣರು ನೆರೆದು ಭಕ್ತಿ ಭಿಕ್ಷವನಿಕ್ಕಿದೊಡೆ ಎನ್ನ ಪಾತ್ರೆ ತುಂಬಿತ್ತು ನೋಡ ಅಂತ ಹೇಳ್ತಾರೆ. ಭಕ್ತಿ ಎನ್ನುವಂಥದ್ದು ಬರೀ ಮನೆಯೊಳಗೆ ಸಿಗುವಂಥದ್ದಲ್ಲ ಅಥವಾ ಹೊರಗಡೆ ಸಿಗುವಂಥದ್ದಲ್ಲ, ಅದು ಇಂಥ ಕ್ಷೇತ್ರಗಳಲ್ಲಿ ಸಿಗುತ್ತೆ. ಆ ಕ್ಷೇತ್ರಗಳಲ್ಲಿ ಸಿಗಬೇಕಾದ್ರೆ ಅಂತ ಮನಸ್ಥಿತಿನೂ ನಾನು ಹೊಂದಿರಬೇಕು ಅಂತ ಹೇಳಿ. ಸುಮ್ಮನೆ ನಾವು ಭಕ್ತಿ ಭಾವನೆ ಬರುತ್ತೆ, ದೇವಸ್ಥಾನಕ್ಕೆ ಹೋಗಿ ಅಥವಾ ಹಣ್ಣು ಕಾಯಿ ಮಾಡಿಸಿ ಬಂದ್ರೆ ಭಕ್ತಿ ಅಂತಂದ್ರೆ ಅದು ಹೆಂಗಾಗುತ್ತೆ? ಇವತ್ತು ಬಹಳ ಜನ ಭಕ್ತಿಯಿಂದ ಹೋಗ್ತಾರೆ ದೇವಸ್ಥಾನಗಳಿಗೆ. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ದೇವರು ಇನ್ನೇನು ಅವನಂತ ಭಕ್ತಿನೇ ಇಲ್ಲ ಅನ್ನಂಗೆ ವಿಭೂತಿ ಕಟ್ಟಿ ಹಾಕೊಂಡು ದೇವಸ್ಥಾನಕ್ಕೆ ಹೋಗ್ತಾನೆ. ಆದ್ರೆ ಅವನು ದೇವ್ರ ಹತ್ರ ಬೇಡ್ಕೊಳ್ತಾನೆ ಏನು ಅಂತಂದ್ರೆ, ದೇವರೇ, ಅಲ್ಲಿ ಯಾರು ಮಾತಾಡ್ತಾರೆ ನೋಡು, ದೇವರೇ ನೀನು ಏನು ಬೇಕಾದ್ರೂ ಕೊಡು, ಅದಕ್ಕಿಂತ ಮುಂಚೆ ಹೊರಗಡೆ ನನ್ನ ಹೊಸ ಚಪ್ಪಲಿಯನ್ನು ಯಾರೋ ತಗೊಂಡು ಹಾಕದಾಗ ನೋಡ್ಕೊಂಡಿರು ಅಂತ. ಇದಕ್ಕೂ ಭಕ್ತಿ ಅಂದ್ರ. ನಂಬಿ ಕರೆದರೆ ಓ ಎನ್ನನೆ ಶಿವನು, ನಂಬಿ ಕರೆದರೆ ಓ ಎನ್ನನೆ ಶಿವನು, ನಂಬರು ನೆಚ್ಚರು ಈ ಲೋಕದ ಮನುಜರು. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅವರೆಲ್ಲರೂ. ಅವತ್ತಿನ ಕಾಲದಲ್ಲೇ ಹೇಳಿದ್ರು. ಈ ಜನರ ಮನಸ್ಥಿತಿಯನ್ನ ನೋಡಿ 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 ಸಾಕಾಗಿ ಹೇಳ್ತಾ ಬಂದ್ರು ಅವರೆಲ್ಲರೂ. ನಂಬರು ನೆಚ್ಚರು ಈ ಲೋಕದ ಮನುಜರು, ನಂಬಿ ಕರೆದರೆ ಶಿವನು ಅಂತಾನೆ ಅಂತ ಹೇಳ್ತಾರೆ ಅವರು. ಆದ್ರೆ ಅಂಥ ಭಕ್ತಿ ನಮ್ಮಲ್ಲಿ ಇವತ್ತು ಇಟ್ಕೊಂಡಿದ್ದೇವ ಅಥವಾ ಶ್ರದ್ಧೆ ಇಟ್ಕೊಂಡಿದ್ದೇವ ಅಂತಂದ್ರೆ ಖಂಡಿತ ಇಲ್ಲ. ಯಾಕೆ ಅಂತಂದ್ರೆ ನಮಗೆ ಚಿಂತೆಗಳು ಬಹಳ ಆಗಿದೆ. ಚಿಂತೆಗಳು ಒಂದಲ್ಲ, ನಾವು ಭಗವಂತನ ಬಗ್ಗೆ ಧ್ಯಾನ ಮಾಡೋದು ಪೂಜೆ ಮಾಡೋದು ಒಂದ್ ಕಡೆ ಇರ್ಲಿ, ಅದರಿಂದ ಆಚೆ ಬರ್ಲಿಕ್ಕೆ ಸಾಧ್ಯತೆನೇ ಆಗದೇ ಇರುವಂತಷ್ಟು ಚಿಂತೆಗಳನ್ನ ನಾವು ಇಟ್ಟುಕೊಂಡಿದ್ದೀವಿ. ಬರೇ ಸಂಸಾರ. ಇವತ್ತು ನಾವು ಮೊನ್ನೆಲ್ಲ ಹೇಳ್ತಾ ಇದ್ವಿ ಪ್ರಕಾಶ್, ಇಂಥ ಸುಂದರ ಕಾರ್ಯಕ್ರಮ, ತಂಪಾದ ವಾತಾವರಣ, 100 ಜನ ಇದೀವಿ. ಇದೇ ಆರ್ಕೆಸ್ಟ್ರಾ ಇಟ್ಟಿದ್ರೆ ಅಥವಾ ರಾಜಕಾರಣಿಗಳು ಬಂದಿದ್ರೆ ಕೂರಾಕು ಜಾಗ ಸಿಗ್ತಿರ್ಲಿಲ್ಲ. ಯಾವುದ್ರ ಮೇಲೆ ನಂಬಿಕೆ ಹೆಚ್ಚಿಗೆ ಆಯ್ತಂಗಾರೆ? ಎಲ್ಲರೂ ಬೈತೇವಲ್ವ ರಾಜಕಾರಣಿಗಳನ್ನ? ಹಾಗೆ ರಾಜಕಾರಣಿಗಳು ಎಲ್ಲರೂ ಬೈತೇವೆ, ಇವನ್ ಸುಳ್ಳು ಹೇಳ್ತಾನೆ ಬಿಡು ಅಂತ ಹೇಳ್ತಿರ್ತೀವಿ. ಆದ್ರೆ ಅವ್ನ ಭಾಷಣ ಕೇಳಕ್ ಸಾವಿರಾರು ಜನ ಸೇರ್ತೀವಿ ಅಂದ್ರೆ ನಂಬಿಕೆ ಯಾವುದ್ರ ಮೇಲೆ ಹೆಚ್ಚಿಗೆ ಆಯ್ತು? ಯೋಚನೆ ಮಾಡಿ. ನಾವು ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ. ಮೊನ್ನೆ ತಾಲೂಕಿಗೆ ಒಬ್ಬೊಬ್ರು MLA ಕಳಿಸ್ತೀವಿ, ಒಂದು 230 ಜನನೇ ಇದ್ದಾರೆ. ಅಲ್ಲಿ ನೋಡಿದ್ರು ಪಾರ್ಲಿಮೆಂಟ್ ಎಂತದದು ವಿಧಾನಸೌಧ ಒಳಗಡೆ ಹೌಸ್ ಖಾಲಿ ಖಾಲಿನೇ, ಒಂದಿದ್ರನ್ನ ತುಂಬಲೇ ಇಲ್ಲ ಅವು. ಅಲ್ಲಿ ಕೂರ್ರಪ್ಪ ಅಂತ ಕಳಿಸಿದ್ದಕ್ಕೆ ಅವರು ಖಾಲಿ ಖಾಲಿ, ಅಲ್ಲಿ ಖಾಲಿ ಚೇರ್ಗಳು. ಹೋಗಿ ಅದು ಸಾಲದು ಅಂತ ಜಿಲ್ಲೆಗೂ ಒಬ್ಬೊಬ್ಬರನ್ನ ಆಯ್ಕೆ ಮಾಡಿ ಪಾರ್ಲಿಮೆಂಟಿಗೆ ಕಳಿಸಿದ್ವಿ. ಅಲ್ಲಿ ಅಂತೂ ಒಂದು ದಿನ ತುಂಬಲೇ ಇಲ್ಲ, ಅವಂತೂ ಪೂರ್ಣ ಖಾಲಿನೇ. ಸೊ ಹಾಗಾದ್ರೆ ಎಲ್ಲಿಗೆ ಹೋಗ್ತದೆ ಇವತ್ತು? ಎಷ್ಟು ದೇವಸ್ಥಾನಗಳನ್ನು ಕಟ್ಟಿದೇವಿ, ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋಗಿ ಆ ದೇವಸ್ಥಾನಗಳನ್ನು ಖಾಲಿನೇ, ಮಠಗಳಂತೂ ಮೊದಲೇ ಖಾಲಿ. ಈಗ ಮಠಗಳಿಗೆ ಸೇವೆ ಮಾಡೋರು ಇರ್ಲಿ, ಸ್ವಾಮಿಗಳು ಆಗ್ಲಿಕ್ಕೆ ಯಾರು ಬರ್ತಾ ಇಲ್ಲ, ಅವು ಖಾಲಿ ಖಾಲಿ. ಹಾಗಾದ್ರೆ ಯಾವುದಕ್ಕೆ ಜನ ಇವತ್ತು ಹೋಗ್ತಾ ಇದ್ದೇವೆ? ಯಾವುದರ ಹಿಂದೆ ನಾವು ಹೋಗ್ತಾ ಇದ್ದೇವೆ? ಒಂದು ಸಣ್ಣ ಗ್ರಾಮ ಪಂಚಾಯತಿ ಎಲೆಕ್ಷನ್ ಬಂದ್ರೆ ಅದಕ್ಕೆ 5ರಿಂದ 10 ಜನ ಅಪ್ಲಿಕೇಶನ್ ಹಾಕೊಳ್ತೀವಿ. ಎಷ್ಟು ಜನ? 5ರಿಂದ 10 ಜನ. ಒಂದು ಸಣ್ಣ ಗ್ರಾಮ ಪಂಚಾಯತಿ. ಯಾವ್ದ್ರ ಮಠ ಖಾಲಿ ಆಗಿದೆ ಅಂತ ಹೇಳಿ ಅಪ್ಲಿಕೇಶನ್ ಹಾಕೊಳ್ರಿ ಅಂದ್ರೆ ಒಬ್ರಲ್ಲಿ ಹಾಕೊಳ್ತಾರ? ಹೋಗ್ಲಿ, ಮಠದ ಒಳಗಡೆ ಸೇವೆ ಮಾಡ್ಲಿಕ್ಕೆ ಖಾಲಿ ಇದೆ ಪೋಸ್ಟ್ ಅಂತಂದ್ರೆ ಯಾರು ಅಪ್ಲಿಕೇಶನ್ ಹಾಕೊಳ್ತಾರ?
ಮಠದ ಒಳಗಡೆ ಅಡಿಗೆ ಮಾಡ್ಲಿಕ್ಕೆ ಖಾಲಿ ಇದೆ ಪೋಸ್ಟ್ ಅಂದ್ರೆ ಯಾರು ಅಪ್ಲಿಕೇಶನ್ ಹಾಕೊಳ್ತಾರ? ಮಠದ ಡ್ರೈವರ್ಗಳು ಅಥವಾ ಮಠದ ಸೇವೆ ಮಾಡ್ಲಿಕ್ಕೆ, ಸ್ವಾಮೀಜಿಯವರ ಸೇವೆ ಮಾಡ್ಲಿಕ್ಕೆ, ಇಲ್ಲ ಏನಾದ್ರೂ ಒಂದು ದಿನ ಬಂದು ಒಂದಿಷ್ಟು ಸೇವೆ ಮಾಡಿ ಹೋಗ್ಲಿಕ್ಕೆ ಯಾರು ಬರ್ರಪ್ಪ ಅಂದ್ರೆ ಯಾರು ಬರ್ತಾವ? ಇಲ್ಲ. ಹಾಗಾದ್ರೆ ಭಕ್ತಿ ಅನ್ನುವಂಥ ಮಾರ್ಗವನ್ನು ತೋರುವಂತಿರೋದಕ್ಕೆ ದೇವಸ್ಥಾನ, ಮಠಗಳು, ಮಂದಿರಗಳು, ಜ್ಞಾನದ ಮಂದಿರಗಳು, ಇದಕ್ಕೆ ಅಪ್ಲಿಕೇಶನ್ ಹಾಕೋರೇ ಒಬ್ರು ಇಲ್ಲ. ಹಾಗಾದ್ರೆ ಸಣ್ಣ ಗ್ರಾಮ ಪಂಚಾಯತಿಗೆ 10 ಜನ ಅಪ್ಲಿಕೇಶನ್ ಹಾಕೊಳ್ತೇವೆ ಅಂದ್ರೆ ಧರ್ಮ ಉಳಿ ದೊಡ್ಡದೋ ಗ್ರಾಮ ಪಂಚಾಯತಿ ದೊಡ್ಡದು ಅನ್ನೋದು ಇಲ್ಲಿ ಅರ್ಥ ಆಗ್ತಾ ಇದೆ. ಯಾವುದರ ಮೇಲೆ ನಾವು ಅವಲಂಬಿತವಾಗ್ತಾ ಇದ್ದೇವೆ, ಯಾವುದರ ಮೇಲೆ ಹೆಚ್ಚಿನ ಮನಸ್ಸನ್ನ ಹೊಂದುತ್ತಾ ಇದ್ದೇವೆ, ಯಾವುದು ಬೇಡವೋ ಅದರ ಕಡೆ ಹೆಚ್ಚಿನ ಒಲವನ್ನು ನಾವು ತೋರ್ತಾ ಇದ್ರೆ ಭಕ್ತಿ ಹೇಗೆ ಬರ್ಲಿಕ್ಕೆ ಸಾಧ್ಯತೆ ಇದೆ? ಭಕ್ತಿ ಅನ್ನುವಂಥದ್ದು ಹುಟ್ಟೋದು ಲೌಕಿಕ ವ್ಯವಹಾರದಿಂದ ಅಲ್ಲ, ಲೌಕಿಕದ ಜಂಜಾಟದಿಂದ ಅಲ್ಲ. ಎಲ್ಲವನ್ನೂ ತೊರೆದಾಗ ಮಾತ್ರ ಭಕ್ತಿ ಬರ್ಲಿಕ್ಕೆ ಸಾಧ್ಯತೆ ಇದೆ. ಯಾಕೆ? ನಾನು ಅನ್ನೋದು ಮೊದಲು ಹೋಗಬೇಕು, ಬೇಕು ಅನ್ನೋದು ಮೊದಲು ಹೋಗಬೇಕು.